ಆರ್ಯ ವೈಶ್ಯ ಮಂಡಳಿಯಿಂದ ವಿಶೇಷ ವೈಭವದ ನವರಾತ್ರಿ ಮಹೋತ್ಸವಕ್ಕೆ ಸಕಲ ಸಿದ್ಧತೆ ತಮಿಳುನಾಡಿನ ಸುಪ್ರಸಿದ್ಧ ಸೇಲಂ ಕಲಾವಿದರ ತಂಡದಿಂದ ಒಂಬತ್ತು ದಿನಗಳ ಕಾಲ ಶ್ರೀ ಪರಮೇಶ್ವರಿ ತಾವಿಗೆ ಒಂದೊಂದು ದಿನವೂ ಒಂದೊಂದು ಪ್ರೀತಿಯ ವಿಶೇಷ ಅಲಂಕಾರ ಮಾಡುವ ಮುಖೇನ ಒಂಬತ್ತು ದಿನಗಳ ಕಾಲ ನವದುರ್ಗೆ ವಿಶೇಷ ಅಲಂಕಾರಗಳೇನೆಂದರೆ ಮೊದಲನೇ ದಿನ ಶೈಲಪುತ್ರಿ ಅಲಂಕಾರ ಎರಡನೇ ದಿನ ಬ್ರಹ್ಮಚಾರಿಣಿ ಅಲಂಕಾರ ಮೂರನೇ ದಿನ ಚಂದ್ರಘಂಟಾ ಅಲಂಕಾರ ನಾಲ್ಕನೇ ದಿನ ಕುಷ್ಮಾಂಡ ಅಲಂಕಾರ ಐದನೇ ದಿನ ಸ್ಕಂದಮಾತಿ ಅಲಂಕಾರ ಆರನೇ ದಿನ ಕ್ಯಾಥಾಯಿನಿ ಅಲಂಕಾರ ಏಳನೇ ದಿನ ಕಾಳರಾತ್ರಿ ಅಲಂಕಾರ ಎಂಟನೇ ದಿನ ಮಹಾಗೌರಿ ಅಲಂಕಾರ ಒಂಬತ್ತನೇ ದಿನ ಸಿದ್ದಿದಾತ್ರಿ ಅಲಂಕಾರ ಹತ್ತನೇ ದಿನ ಶ್ರೀ ಚಾಮುಂಡೇಶ್ವರಿ ಅಲಂಕಾರದೊಂದಿಗೆ ವಿಶೇಷ ಕಾರ್ಯಕ್ರಮಗಳು ಮುಕ್ತಾಯವಾಗುತ್ತದೆ ಎಂದು ವಾಸವಿ ಮಂಡಳಿಯ ಅಧ್ಯಕ್ಷರಾದ ಎಂಜಿ ಸುದೀಪ್ ತಿಳಿಸಿದರು ಎಲ್ಲಾ ಕಾರ್ಯಕ್ರಮಗಳಿಗೂ ದೇವಿಯ ಸದ್ಭಕ್ತರು ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪಿಗೆ ಪಾತ್ರರಾಗುವಂತೆ ಕೊರಟಗಿರಿ ಪಟ್ಟಣದ ಆರ್ಯ ವೈಶ್ಯ ಮಂಡಳಿ ವಾಸವಿ ಯೋಜನಾ ಸಂಘ ಕನ್ನಿಕಾ ಔಧರ್ಯ ಸಂಸ್ಥೆ ವಾಸವಿ ಮಹಿಳಾ ಮಂಡಳಿ ವಾಸವಿ ಮಾತೃ ಮಂಡಳಿ ವತಿಯಿಂದ ಪಟ್ಟಣದ ಎಲ್ಲ ಸಾರ್ವಜನಿಕರಿಗೆ ಈ ಮೂಲಕ ನವರಾತ್ರಿ ಹಬ್ಬಕ್ಕೆ ಆಹ್ವಾನಿಸುತ್ತಿದ್ದೇವೆ ಎಂದು ಕಾರ್ಯದರ್ಶಿ ರಘು ತಿಳಿಸಿದರು ಇನ್ನು ಈ ಸಂದರ್ಭದಲ್ಲಿ ಎಚ್ ಜಿ ಕೃಷ್ಣಯ್ಯ ಶೆಟ್ಟಿ ಆರ್ಯ ವೈಶ್ಯ ಮಂಡಳಿ ಅಧ್ಯಕ್ಷರು ಬಿ ಶ್ರೀನಿವಾಸ್ ಆರ್ಯ ವೈಶ್ಯ ಮಂಡಳಿ ಕಾರ್ಯದರ್ಶಿಗಳು ಎಂಜಿ ಸುಧೀರ್ ಕಣಿಕಾ ವಿद्याಪೀಠಾ ಅಧ್ಯಕ್ಷರು ಕೇಶವಿ ರಘು ಚಿನ್ನ ವೆಂಕಟ ಶೆಟ್ಟಿ ಬಿಎನ್ ಆರ್ಯ ವೈಶ್ಯ ಮಹಾಸಭಾ ಜಿಲ್ಲಾ ನಿರ್ದೇಶಕರು ಎಚ್ ಜಿ ನಾಗೇಂದ್ರ ಬಾಬೂ ವಿद्याಪೀಠ ನಿರ್ದೇಶಕರು ಡಾಕ್ಟರ್ ಹರೀಶ್ ಕಣಿಕಾ ವಿद्याಪೀಠ ನಿರ್ದೇಶಕರು ಡಾಕ್ಟರ್ ವಿನಯ್ ಕಣಿಕಾ ವಿद्याಪೀಠ ನಿರ್ದೇಶಕರು ಪ್ರಶಾಂತ್ ಕಣಿಕಾ ವಿद्याಪೀಠ ನಿರ್ದೇಶಕರು ಹಾಗೂ ಆರ್ಯ ವೈಶ ಜನಾಂಗದ ಮುಖಂಡರುಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಮೊದಲ ಬಾರಿಗೆ ನವರಾತ್ರಿ ಉತ್ಸವ ಅಂತ ಮಾಡ್ತಾ ಇದ್ದೀವಿ ಇಷ್ಟು ವರ್ಷ ಯಾವತ್ತೂ ಮಾಡಿರಲಿಲ್ಲ ಈ ಥರ ಈ ವರ್ಷ ಅದ್ದೂರಿಯಾಗಿ ಸೇಲಮ್ ಬರ್ತಾ ಇದ್ದಾರೆ ಅದಕ್ಕೆಲ್ಲ ಡೆಕೋರೇಷನ್ ಮಾಡೋದಿಕ್ಕೆ ಫ್ಲವರ್ ಡೆಕೋರೇಷನ್ ಇದೆಲ್ಲ ಅಲ್ಲಿಂದ ಬರ್ತಾ ಇದ್ದಾರೆ ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ ಅದಕ್ಕೋಸ್ಕರ ಎಲ್ಲ ನಾಗರಿಕರು ಎಲ್ಲರೂ ಬಂದು ದೇವರ ಒಂದು ದರ್ಶನ ಮಾಡಿ ಒಂದು ಪ್ರಸಾದ ವಿನಿಯೋಗ ಇರುತ್ತೆ ಪ್ರಸಾದ ತಗೊಂಡು ಎಲ್ಲರೂ ಹೋಗಬೇಕು ಎಂದು ವಿನಂತಿಸಿಕೊಡುತ್ತೇನೆ ಎಲ್ಲರೂ ದಯವಿಟ್ಟು ಬಂದು ಸಹಕರಿಸಬೇಕು ಎಷ್ಟೊಂದು ಬರಬೇಕು ಪ್ರತಿದಿನ ಹತ್ತು ದಿನ ಅಲಂಕಾರ ಇರುತ್ತೆ ಒಂದೊಂದು ದಿನನೂ ಒಂದೊಂದು ಥರ ಅಲಂಕಾರಗಳು ಚೇಂಜ್ ಮಾಡ್ತಾ ಇರ್ತೀವಿ ಸರಸ್ವತಿ ಕೋಲಿ ಆ ಥರ ಒಂದೊಂದು ಒಂದೊಂದು ಥರ ಇರುತ್ತೆ ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ಮಹಾಮಂಗ್ಲಾರತಿ ಇರುತ್ತೆ ಎಂಟು ಗಂಟೆ ಮಹಾಮಂಗ್ಲಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಇರುತ್ತೆ ಎಲ್ಲ ಪ್ರಸಾದ ತಗೊಂಡು ಮಂಗಳಾರತಿ ಮಾಡಿಕೊಂಡು ದೇವ್ರಿಗೆ ಒಂದು ಆಶೀರ್ವಾದ ತಗೊಂಡು ಎಲ್ಲರೂ ಎಲ್ಲ ನಾಗರಿಕರು ಬಂದು ಹೋಗ್ಬೇಕನ್ನ ವಿನಂತಿ ಎಲ್ಲರೂ ಎಷ್ಟು ಎಷ್ಟು ಏಳು ಗಂಟೆಯಿಂದ ಎಂಟೂವರೆವರೆಗೂ ಇರುತ್ತೆ ಸಂಜೆ ಹಾ ಸಾಯಂಕಾಲ ಏಳು ಗಂಟೆಗೆ ಮಹಿಳಾ ಮಂಡಳಿ ಅವರಿಂದ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಎಂಟು ಗಂಟೆಗೆ ಪೂರ್ತಿ ಆಗುತ್ತೆ ಎಂಟರಿಂದ ಮಹಾಮಂಗಲಾರತಿ ಸ್ಟಾರ್ಟ್ ಆಗುತ್ತೆ ಎಂಟು ಕಾಲಿಂದ ಪ್ರಸಾದ ಇರುತ್ತೆ ಎಲ್ಲ ಪ್ರಸಾದ ಮುಗಿಸ್ಕೊಂಡು ಮುಕ್ತಾಯ ಆ ಥರ ಒಂದು ಪ್ರೋಗ್ರಾಮ್ ಚಾರ್ಟ್ ಮಾಡಿದ್ದೀವಿ ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಕೊಟ್ಕೊಡ್ತೀವಿ ಅದೇ ರೀತಿ ಹತ್ತನೇ ತಾರೀಕು ನಮ್ಮ ವೈಶಾಖ ಕುಲದ ಅವರು ಬರ್ತಾ ಇದ್ದಾರೆ ಅವತ್ತು ಇನ್ನೊಂದು ಸ್ವಲ್ಪ ಸಚಿದಾನಂದ ಸಚ್ಚಿದಾನಂದ ಸರಸ್ವತಿ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಯವ್ರಿಗೆ ಬರ್ತಾ ಇದ್ದಾರೆ ಹತ್ತನೇ ತಾರೀಕು ಅವತ್ತು ನಮ್ಮ ಹರ್ಯ ವಶ ಬಂಧುಗಳು ಹೆಚ್ಚಿನ ರೀತಿ ಇರುತ್ತಾರೆ ಒಂದು ಅವತ್ತಿನ ದಿವಸ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ ಜನಾಂಗರೆಲ್ಲ ಒಂದೊಂದು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಈ ಸಲ ನಾವುಗಳೆಲ್ಲ ಮಾತಾಡ್ತಾ ಇದ್ದೀವಿ ಒಂದು ವಿಶೇಷವಾದ ಕಾರ್ಯಕ್ರಮ ಕೊಡೋದು ಹೇಳಿ ಅಂದಾಜು ಬಜೆಟ್ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಬರ್ಜೆಟಲ್ಲಿ ತಮಿಳ್ನಾಡು ಕರೆಸಿ ಅಲಂಕಾರ ಮಾಡ್ಕೊಡೋ ಅಂಥದ್ದು ವ್ಯವಸ್ಥೆ ಮಾಡಿದ್ದೀವಿ ಅದಕ್ಕೆ ಸಾರ್ವಜನಿಕರಿಗೂ ಅವಕಾಶ ಮಾಡಿಕೊಡ್ತಾ ಇದೀವಿ ಬರೋದಕ್ಕೆ ಅವರು ಬಂದು ದರ್ಶನ ಮಾಡ್ಕೊಂಡು ಅವ್ರಿಗೂ ಪ್ರಸಾದ ಕೊಡೋಂಥ ವ್ಯವಸ್ಥೆಯೂ ಮಾಡಿದ್ವಿ ಸಂಜೆ ಒಂದು ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇದ್ದೇ ಇರುತ್ತೆ ತಿರುಗ ಬೆಳಗ್ಗೆ ಟೈಮು ಇರುತ್ತೆ ಅಲಂಕಾರ ಎಲ್ಲ ಮಾಡಿದ್ದು ಬಂದು ನೋಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇರುತ್ತೆ ಸಂಜೆ ಹೊತ್ತು ಮಹಾಮಂಗಳಾರತಿ ಇರುತ್ತೆ ಪ್ರಸಾದ ವಿನಿಯೋಗ ಇರುತ್ತೆ ಆ ಟೈಮ್ನಲ್ಲಿ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಮಾಡ್ಕೊಂಡಿದ್ವಿ ಇದನ್ನು ನೀವು ಸಹ ಹೆಚ್ಚಿನ ರೀತಿ ಒಂದು ಜನ ಪ್ರಚಾರ ಕೊಟ್ಟರೆ ಎಲ್ಲಾರ್ಗು ಆ ದರ್ಶನದ ಭಾಗ್ಯ ಅವಕಾಶ ಆಗುತ್ತೆ ಇನ್ನು ನಮಗೆ ನಮ್ಮ ಜನಾಂಗದ ಸ್ವಾಮಿ ಸಜ್ಜಿದಾನಂದ ಸರಸ್ವತಿ ಸ್ವಾಮೀಜಿಗಳು ಅಂತ ಬರ್ತಾ ಇದ್ದಾರೆ ಅವರು ಸಹ ಹತ್ತನೇ ತಾರೀಕು ಬಂದು ಇದನ್ನೆಲ್ಲ ನೆರವೇರಿಸಿ ಅವ್ರ ಅವ್ರ ಕೈಯಿಂದಲೇ ನೆರವೇರಿಸ್ಬಿಟ್ಟು ಪ್ರಾರಂಭ ಮಾಡಬೇಕು ಅಂತ ಇಷ್ಟೆಲ್ಲ ಕಾರ್ಯಕ್ರಮ ಪ್ರವಚನ

ಈಗ ಹಿಂದೂಪುರದಲ್ಲಿ ಮಾಡ್ತಾ ಇದ್ದಾರೆ ನಿಮ್ಮನ್ನೆಲ್ಲ ಕರೆಸ್ಕೊಂಡಿರೋ ಉದ್ದೇಶ ಏನು ಅಂತಂದ್ರೆ ಈ ಮೂರನೇ ತಾರೀಕಿನಿಂದ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ ಈ ನವರಾತ್ರಿ ದಿನದ ಹತ್ತು ದಿನಗಳ ಕಾಲ ಒಂದು ನಾವು ವಿಶೇಷವಾಗಿ ಆ ತಾಯಿ ಭಗವತಿಗೆ ಅಲಂಕಾರ ಎಲ್ಲ ಮಾಡಿ ಒಂದು ವಿಶೇಷವಾಗಿ ಒಂದು ಪೂಜೆ ಎಲ್ಲ ಮಾಡಬೇಕು ಅಂತ ಒಂದು ಸಭೆ ಕರೆಸಿದ್ವಿ ಈ ಸಭೆಗೆ ನಮ್ಮ ಆರ್ಯವೇಶ ಮಂಡಳಿಯ ಅಧ್ಯಕ್ಷರಾದಂಥ ಕೃಷ್ಣ ಶೆಟ್ಟರು ಬಂದಿರ್ತಾರೆ ಅವ್ರಿಗೂ ಒಂದು ಸ್ವಾಗತ ಆಮೇಲೆ ನಮ್ಮ ಕೊರಟಗೆರೆ ಜನತೆ ಬಂದು ಆ ವಿಶೇಷ ಅಲಂಕಾರ ದರ್ಶನ ಮಾಡಿ ಎಲ್ಲರೂ ಒಂದು ಪುನೀತರಾಗಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಸಭೆ ಕರೆದಿದ್ವಿ ಇದ್ರ ಬಗ್ಗೆ ಇನ್ನೂ ಒಂದು ಸ್ವಲ್ಪ ಹೆಚ್ಚಿನದಾಗಿ ನಮ್ಮ ಕೃಷ್ಣ ಶೆಟ್ಟರು ಆಮೇಲೆ ನಮ್ಮ ತನಿಖಾ ವಿಧಿ ಬೆಳದ ಅಧ್ಯಕ್ಷರಾದಂಥ ಸುಧೀರ್ ಅವರು ಹೆಚ್ಚಿನ ಮಾಹಿತಿ ಕೊಡ್ತಾರೆ